ಹಾಯ್ ಫ್ರೆಂಡ್ಸ್, ನಾನಿವತ್ತು ಪಡ್ಡು ಮಾಡ್ತಾಯಿದ್ದೀನಿ ತಿಂಡಿ. ಏನು ಗೊತ್ತಾ, ನಾನಷ್ಟೇ ಮುಂದೆ ಬರಬೇಕು, ನಾನಷ್ಟೇ ಬೆಳಿಬೇಕು, ಇನ್ನೊಬ್ಬರನ್ನ ಮುಂದೆ ತರಬಾರ್ದು ಅನ್ನೋ ಮನೋಭಾವನೆ ನನಗಿಲ್ಲ. ಎಲ್ಲರಿಗೂ ಅವ್ರವ್ರದ್ದೇ ಆದ ಟ್ಯಾಲೆಂಟ್ ಇರುತ್ತೆ. ಹಾಗಾಗಿ ನಾನು ಡ್ಯಾನ್ಸಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇದೆ ನನಗೆ, ಅದಕ್ಕೆ ಎಲ್ಲರಿಗೂ ಸಪೋರ್ಟ್ ಮಾಡೋಣ ಅಂತ ಹೇಳ್ತೀನಿ. ಡ್ಯಾನ್ಸ್ ಮಾಡೋಕ್ಕೆ ನಿಮಗೆ ಇದು ಬೇಕಾಗಿಲ್ಲ ವಯಸ್ಸು, ಯಾರಾದರೂ ಮಾಡ್ಬೋದು ರೀ, ಅದು ನಮ್ಮ ಖುಷಿ ಅಲ್ವಾ. ಅದಕ್ಕೆ ಎಲ್ಲರಿಗೂ ಹೇಳ್ತಾ ಇದ್ದೆ, ನೀವು ಬನ್ನಿ, ಪ್ರಾಕ್ಟೀಸ್ ಮಾಡಿ. ವುಮೆನ್ಸ್ ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡೋಣ ಅಂತ ಇದ್ದೀನಿ. ಮಾಡಿದರೆ ಎಲ್ಲ ಬಂದು ಸೇರಿ. ಹೇಗಿದೆ ನನ್ನ ಪಡ್ಡು? ತುಂಬ ಚೆನ್ನಾಗಿದೆ. ಸ್ವಲ್ಪ ಕಡಲೆಬೇಳೆನ ಹಾಕಿದ್ದೆ ಇವತ್ತು, ಅದಕ್ಕೆ ಶೇಂಗಾ ಚಟ್ನಿ ಮಾಡಿದ್ದೀನಿ. ಬನ್ನಿ ತಿನ್ನೋಣ ಫ್ರೆಂಡ್ಸ್. ನಾನು ಹೇಳಿದ್ದು ಅರ್ಥ ಆಯಿತಾ? ನೀವು ಬೆಳೀರಿ, ಬೇರೆಯವ್ರನ್ನ ಬೆಳೆಸಿ ಅನ್ನೋ ಒಂದು ಉದ್ದೇಶ ನಂದು ಅಷ್ಟೇ. ಬನ್ನಿ ಪಡ್ಡು ತಿನ್ನೋಣ.